ನಮಸ್ತೆ, ನನ್ನ ಹೆಸರು ನಯನ ಅಂತ. ನಯನ ಮ್ಯೂಸಿಕಲ್ ಗ್ರೂಪಿನ ಪ್ರಾಯೋಜಕರು ನಾನು. ಹಾಗಾಗಿ ಈ ತಿಂಗಳು 6ನೇ ತಾರೀಕು ನಾದ ಬ್ರಹ್ಮದಲ್ಲಿ ಸಿಂಗಿಂಗ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಹಾಡುಗಾರಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ನಮ್ಮ ಗೆಳತಿ ಹೇಳ್ದಂಗೆ 60 ಹಾಡುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಕನ್ನಡ ಮತ್ತೆ ತಮಿಳು, ಹಿಂದಿ ಮೂರು ಭಾಷೆಗೂ ನಾವು ತಗೊಂಡಿದ್ದೀವಿ. ಎಲ್ಲಾರ್ಗು ಟ್ರೈನಿಂಗ್ ಕೊಟ್ಟು ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತೆ ಈ ಜನಗಳು ನೋಡಿ ನಮ್ಮ ಕಾರ್ಯಕ್ರಮನ ನಮ್ಗೆ ಆಶೀರ್ವದಿಸಿ, ಸೊ ಪ್ರೀತಿಯಿಂದ ಅವ್ರು ಬಂದು ನಮಗೆ ಆಶೀರ್ವದಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತೆ ಬರೋರ್ಗೆ ಏನು ಫೀಸ್ ಏನು ಇಟ್ಟಿಲ್ಲ, ಉಚಿತ ಪ್ರವೇಶ. ಹೊಸ ಗಾಯಕರಿದ್ದಾರೆ, ಅವ್ರಿಗೆಲ್ಲ ಅವಕಾಶ ಕೊಟ್ಟಿದ್ದೀನಿ, ಅವಕಾಶ ಮಾಡ್ಕೊಟ್ಟೆ. ಆಮೇಲೆ ಏಜ್ ಆದಂತ ರಿಟೈರ್ಡ್ ಪೊಲೀಸ್ ಅವ್ರಿಗೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಹಾಡ ಅಂತ ಆಸೆ ಇತ್ತು. ಅವ್ರು ಎಲ್ಲಿ ಹಾಡೋದು, ಹೇಗೆ ಹಾಡೋದು, ಅಯ್ಯೋ ಅಂತ ಇದ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವ್ರುಗಳಿಗೆಲ್ಲ ಬನ್ನಿ ನಮ್ಮ ವೇದಿಕೆಯಲ್ಲಿ ಹಾಡಿ ಅಂತ ಫಸ್ಟ್ ಟೈಮ್ ಪಬ್ಲಿಕ್ ವೇದಿಕೆನೆ ಅವ್ರಿಗೆ ನಾನು ಸ್ವಾಗತಿಸಿದ್ದೀನಿ. ಸೊ ಅದೊಂದು ನನಗೆ ಖುಷಿ ಇದೆ. ವೇದಿಕೆ ಕಾರ್ಯಕ್ರಮಕ್ಕೆ ಆ ತರ ಎಲ್ಲ ಏನಿಲ್ಲ, ಅವ್ರಿಗೆ ಗೌರವ ಒಂದು ಸಲ್ಸೋದಷ್ಟೇ ಇರುತ್ತೆ. ವೇದಿಕೆಯಲ್ಲಿ ಅವ್ರು ಏನ್ ಭಾಷಣ ಆ ತರ ಎಲ್ಲ ಏನು ಮಾಡಲ್ಲ. ನಾಗರಾಜ್ ಬೈರಿ ಸರ್ ಗೊತ್ತಿರ್ಬೋದು, ಅವ್ರು ಬರ್ತಾರೆ. ಸೋಮಶೇಖರ್ ಸರ್ ಅವ್ರು ಬರ್ತಾರೆ, ರಾಜೀವ್ ಸರ್ ಬರ್ತಾರೆ, ಹಂಸಿ ಪ್ರಸನ್ನ ಕುಮಾರ್ ಸರ್ ಬರ್ತಿದ್ದಾರೆ. ಮತ್ತೆ ಇವರು ರಘುರಾಮ್ ವಾಜಪೇಯಿ ಅವ್ರು ಸಮಾಜ ಸೇವಕರು, ಅವರು ಬರ್ತಿದ್ದಾರೆ. ಸೊ ಗೆಸ್ಟ್ ಆಗಿ, ಗೌರವ ಅತಿಥಿಗಳಾಗಿ ಅವ್ರನ್ನ ನಾನು ಇನ್ವೈಟ್ ಮಾಡಿದ್ದೀನಿ. ಲಾಭ ಆ ತರ ಏನು ನೋಡಕ್ ಹೋಗಿಲ್ಲ. ಏನಂದ್ರೆ ಒಂದು ಹೆಸರು, ಮತ್ತೆ ಎಲ್ಲಾರು ಸೇರ್ಕೊಂಡು ಒಂದು ಕುಟುಂಬದ ತರ ಇರ್ತೀವಿ. ಎಲ್ಲಾರು ಹಾಕೊಂಡಿದೀವಿ, ಎಲ್ಲಾರು ಸ್ವಲ್ಪ ಸ್ವಲ್ಪ ಅಮೌಂಟ್ ಶೇರ್ ಮಾಡ್ಕೊಂಡು ಎಲ್ಲ ಹಾಕೊಂಡು ಏನೋ ಜನಗಳಿಗೆ ಮನೋರಂಜನೆ ಕೊಡ್ಬೇಕು. ಜನಗಳಿಗೂನು ಒಂದು ಭಾನುವಾರ ಆಯ್ತು, ಶನಿವಾರ ಆಯ್ತು ಅಂದ್ರೆ, ಸಂಜೆ ಆಯ್ತು ಅಂದ್ರೆ ಡ್ಯೂಟಿ ಮುಗಿಸ್ಕೊಂಡ್ ಬರೋರ್ಗೆಲ್ಲ ಒಂದು ಏನಾದ್ರು ಒಂದ್ ಚೇಂಜಸ್ ಬೇಕು ಅಂತ ಇರ್ತಾರೆ. ಕೆಲವು ಫ್ಯಾಮಿಲಿ ಎಲ್ಲ ಹೊರಗಡೆ ಎಲ್ಲ ಹೋಗೋದಿರುತ್ತೆ. ಅದ್ರಲ್ಲಿ ನಾವು ಈ ತರ ಸಾಂಗ್ ಗಳೆಲ್ಲ ಹಾಡ್ತಿದೀವಿ ಅಂದ್ರೆ ಈ ಸಾಂಗ್ಗಳು ಯಾರು ಕೇಳಲ್ಲ, ಮ್ಯೂಸಿಕ್ ಯಾರು ಕೇಳಲ್ಲ, ಎಲ್ರು ಕೇಳೇ ಕೇಳ್ತಾರೆ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಇದ್ರ ಉದ್ದೇಶದಲ್ಲಿ ನಾವು ಮಾಡ್ತಿದ್ದೀವಿ. ನಮ್ದು ಸಾಕಾಗಷ್ಟು ಗ್ರೂಪ್ಗಳಿದೆ, ವಾಟ್ಸಪ್ ಗ್ರೂಪ್ಗಳಿದೆ ಸಾಕಾಗಷ್ಟು. ಮತ್ತೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ದಾರೆ, ಅಲ್ಲಿಗೆಲ್ಲ ನಾವು ಪ್ರಚಾರ ಕೊಟ್ಟಿದ್ದೀವಿ. ಮತ್ತೆ ಈ ಮಾಮೂಲಿ ನಿಮ್ಗೆ ಗೊತ್ತಿರೋಂಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಇದೆಲ್ಲ ಇದೆ. ಸಿಂಗರ್ಸ್ ಫ್ಯಾಮಿಲಿಗಳು ಇರ್ತಾರೆ, ಅವ್ರುಗಳಿಗೆಲ್ಲ ಅವ್ರು ಪ್ರಚಾರ ಮಾಡ್ತಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ ನಾವು ಜನಗಳ ಮನಸ್ಸನ್ನ ಗೆಲ್ತೀವಿ, ಜನಗಳ ಮನಸ್ಸಲ್ಲಿ ಅಷ್ಟು ಖುಷಿ ನಾವು ಕೊಡ್ತೀವಿ, ನಾವು ಹಾಡಿ ಅವ್ರಿಗೆ ಅನ್ನೋದು ತುಂಬಾ ಭರವಸೆ ನಮ್ಮಲ್ಲಿದೆ. ಮತ್ ನಾನು ಏನಂದ್ರೆ ಈಗ ಒಂದು 10-15 ವರ್ಷದಿಂದ ಹಾಡ್ಕೊಂಡ್ ಬಂದಿದ್ದೀನಿ. ಸೊ ಇದು ನಾನು ಹಾಲ್ ತಗೊಂಡು ಮಾಡ್ತಾ ಇರೋದು ಎರಡನೇ ಕಾರ್ಯಕ್ರಮ. ಏಪ್ರಿಲ್ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ. ಈಗ ಜಸ್ಟ್ 3 ತಿಂಗಳಲ್ಲಿ, 3 ತಿಂಗಳು ಒಂದು ಕಾರ್ಯಕ್ರಮ, 3 ತಿಂಗಳು ಒಂದು ಕಾರ್ಯಕ್ರಮ ತರ ಇಟ್ಟಿದ್ದೀನಿ. ಸೊ ನನ್ನ ಮೊದಲನೇ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗೋಯ್ತು. ತುಂಬಾ ಜನ ಸೇರಿದ್ರು ಅವಾಗ್ಲೂ. ಅದು ನಂಗೆ ತುಂಬಾ ಖುಷಿ ಆಯ್ತು. ಅದೇ ರೀತಿ ಈ ಸಲನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮೈಸೂರು ಜನತೆ ಬಂದು ನೋಡಿ ನಮ್ಗೆಲ್ರೂ ಕಲಾವಿದರಿಗೂ ಆಶೀರ್ವದಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ನಮಸ್ತೆ, ನನ್ನ ಹೆಸರು ರಾಜ್ ಕಿಶೋರ್ ಅಂತ ಹೇಳಿ. ಸೊ ನಯನ ಮ್ಯೂಸಿಕಲ್ ಗ್ರೂಪ್ಸ್ ವತಿಯಿಂದ ನಾನು ಕೂಡ ಹಾಡನ್ನ ಹಾಡ್ತಾ ಇದ್ದೀನಿ. ಇದೇ ಭಾನುವಾರ 6ನೇ ತಾರೀಕು ಸೊ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ ನೈಟ್ 9:30ವರೆಗೂ ಪ್ರೋಗ್ರಾಮ್ ಅರೇಂಜ್ ಆಗಿದೆ ನಾದಬ್ರಹ್ಮದಲ್ಲಿ. ಒಂದು ಬಹು ಮುಖ್ಯವಾಗಿ ವಿಚಾರ ಮುಟ್ಟಿಸ್ಬೇಕಾಗಿರೋಂಥದ್ದು ಏನು ಅಂತ ಹೇಳಿದ್ರೆ, ಕಾರ್ಯಕ್ರಮನ ಎಲ್ಲಾರು ಹಮ್ಮಿಕೊಳ್ತಾರೆ ಸರ್, ಎಲ್ಲಾರು ಕಾರ್ಯಕ್ರಮನ ಮಾಡ್ತಾರೆ. ಆದ್ರೆ ನಾವು ಸ್ವಲ್ಪ ವಿಶಿಷ್ಟವಾಗಿ ವೈವಿಧ್ಯಮಯವಾಗಿ ಕಾರ್ಯಕ್ರಮನ ಹೇಗೆ ಹಮ್ಮಿಕೊಂಡಿದೀವಿ ಅಂದ್ರೆ, ಅತ್ಯುತ್ತಮ ಗಾಯಕ ಆಗಿ ಗಾಯಕಿ ಅಥವಾ ಜೋಡಿ ಗಾಯನ ಆಗಿರ್ಬೋದು, ಯಾರ್ದೇ ಆಗಿದ್ರು ಕೂಡ ಜೋಡಿ ಗಾಯನದಲ್ಲಿ ಯಾರ್ದಿದೆ ಅವರಿಗೆ ಬಹುಮಾನಗಳನ್ನ ವಿತರಣೆ ಕೂಡ ಮಾಡ್ತಾ ಇದೀವಿ. ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಮತ್ತು ಮೂರನೇ ಬಹುಮಾನ ಅಂತ ಹೇಳಿ. ಸೊ ಅದು ಸ್ಪೆಷಾಲಿಟಿ ಆಕ್ಚುಲಿ, ಬಹು ಮುಖ್ಯವಾದಂತ ಒಂದು ವಿಚಾರ. ಕಾರ್ಯಕ್ರಮಗಳು ಎಲ್ಲ ಮಾಡ್ತಾರೆ, ಕಾರ್ಯಕ್ರಮ ಮನೋರಂಜನೆ ಕಾರ್ಯಕ್ರಮ ಅಂತಂದ್ರೆ ಎಲ್ಲರೂ ಮಾಡ್ತಾರೆ. ಆದ್ರೆ ಇದ್ರಲ್ಲಿ ವಿಶಿಷ್ಟವಾಗಿ ವಿಭಿನ್ನವಾಗಿ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ ಬಹುಮಾನ ವಿತರಣೆ ಮಾಡ್ತಾ ಇದೀವಿ. ಆವಾಗ ಆಡೋರಿಗೆ ಒಂದು ಉತ್ತೇಜನೆ, ಒಂದು ಉತ್ಸಾಹ ಸಿಗುತ್ತೆ. ಸೊ ನೋಡೋರಿಗೂ ಕೂಡ ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ನೋಡೋರಿಗೂ ಸ್ವಲ್ಪ ಯಾರ್ದು ಚೆನ್ನಾಗಿ ಯಾರ್ದು ಬಂದಿರ್ಬೋದು ಅನ್ನೋದು. ಸೊ ಬಂದ್ರೆ ಎಲ್ಲರಿಗೂ ಮನೋರಂಜನೆ ಮಾತ್ರ ಕೊರತೆ ಇರಲ್ಲ. ಅದು ಅಲ್ದೇನೆ ಜೊತೆಯಲ್ಲಿ ಬರೀ ಗಾಯನ ಒಂದೇ ಅಲ್ಲದೆ ನೃತ್ಯನೂ ಕೂಡ ಇರುತ್ತೆ. ಸೊ ನೃತ್ಯ ಇರೋದ್ರಿಂದ ಯಾರಿಗೂ ಮನರಂಜನೆ ಕೊರತೆ ಅಂತೂ ಆಗಲ್ಲ. ಹಾಗಾಗಿ ನಾನು ಏನು ವಿನಂತಿ ಮಾಡ್ಕೊಳ್ಳೋದು ಜನರಲ್ಲಿ ಅಂತ ಹೇಳಿದ್ರೆ, ಸೊ ಹೆಚ್ಚಿನ ರೀತಿಯಲ್ಲಿ ಜನರು ಬಂದು ಪ್ರೋಗ್ರಾಮ್ ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಹೃತ್ಪೂರ್ವಕವಾಗಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ. Thank you so much.
ನನ್ನ ಹೆಸರು ವಿಜಯಶ್ರೀ ಅಂತ. ಈ ನಯನ ಗ್ರೂಪ್ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ರಸ ಸಂಜೆ ಕಾರ್ಯಕ್ರಮವನ್ನು ನಾದಬ್ರಹ್ಮದಲ್ಲಿ 6ನೇ ತಾರೀಕು ಮಾಡ್ತಾ ಇದ್ದೀವಿ. ಸಂಜೆ 3 ಗಂಟೆಯಿಂದ 9 ಒಳಗಡೆ ಮುಗಿಸ್ತಾ ಇದ್ದೀವಿ. ಅದು ಅಲ್ಲದೆ 60 ಹಾಡುಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ಆ ಕಾರ್ಯಕ್ರಮದಲ್ಲಿ ನಾನು ಸಹ ಗಾಯಕಿಯಾಗಿ ಹಾಡ್ತಾ ಇದ್ದೇನೆ. ಮೂರ್ ಲ್ಯಾಂಗ್ವೇಜ್, ಕನ್ನಡ, ಹಿಂದಿ ಮತ್ತೆ ತಮಿಳು, ಮೂರ್ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲ ಹಾರಿಸ್ಕೊಂಡಿದ್ದಾರೆ. ಇದಕ್ಕೆ ನಾವು ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟು ಅವರಿಗೆ ರೆಡಿ ಮಾಡಿದೀವಿ. ಅವತ್ತಿನ ದಿನ ಕಾರ್ಯಕ್ರಮ ಗ್ರ್ಯಾಂಡ್ ಆಗಿ ಆಗ್ಬೇಕು ಅಂತ ನಮ್ಮ ಇಚ್ಛೆ ಇದೆ. ಹಾಗಾಗಿ ತಾವೆಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.